ಹಾಯ್, ನಮಸ್ತೆ ಎಲ್ರಿಗೂ. ತುಂಬ ಖುಷಿಯಾಗಿದ್ದೇನೆ. ನನ್ನ ಕುಟುಂಬ ಅಂದರೆ ಯೂಟ್ಯೂಬ್ ಫ್ಯಾಮಿಲಿ ಒಂದು ದೊಡ್ಡದಾಗಿದೆ ಈಗ. ತುಂಬ ಜನ ನನ್ನ ಜೊತೆಲಿ ಇದ್ದೀರಾ ಈಗ, ತುಂಬ ಖುಷಿ ಆಗ್ತಾ ಇದೆ. ಹೀಗೇ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಇನ್ನು ವಿಷಯ ಅಂತ ಹೇಳಿದರೆ, ಇನ್ನು ಈಗ ಚಳಿಗಾಲ ಸ್ಟಾರ್ಟ್ ಆಯ್ತಲ್ವ. ಚಳಿಗಾಲ ಸ್ಟಾರ್ಟ್ ಆಗುವಾಗ ಮಕ್ಕಳಿಂದ ಹಿಡಿದು ದೊಡ್ಡವರೇ ತನಕ ಸ್ವಲ್ಪ ಶೀತ, ಕೆಮ್ಮು, ಜ್ವರ ಅಂಥದ್ದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಅಂದರೆ ಡಸ್ಟ್ ಅಲರ್ಜಿ ಆ ಥರ ಎಲ್ಲ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಮನೆಯಲ್ಲಿ ಸೋಪ್ ಇದ್ದರೆ ಸೋಪಿಂದ ನಮಗೆ ಏನು ಯೂಸ್ ಆಗ್ಬೋದು ಅನ್ನೋದೊಂದು ಸಣ್ಣ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಹಾಗೆಯೇ ಪುಟ್ಟ ಪುಟ್ಟ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ ಇವತ್ತು. ನಿಮಗೆಲ್ಲ ಇಷ್ಟ ಆಗ್ಬೋದು ಅಂದ್ಕೊಳ್ತೇನೆ. ಹಾಗೆಯೇ ತುಂಬ ಜನ ಎಲ್ಲ ತುಂಬ ಕಮೆಂಟ್ ಮಾಡಿದ್ದೀರಾ, ತುಂಬ thanks ನಿಮಗೆಲ್ಲ. ಹಾಗೆಯೇ ಈಗ ಚಳಿಗಾಲ ಸ್ಟಾರ್ಟ್ ಆಯ್ತಲ್ವ, ಹಾಗೆ ನಾನು ಈಗ ಮನೆಯಲ್ಲಿ ಅಂದರೆ home remedies ಏನು ಮಾಡ್ಕೊಳ್ಬೋದು ಅಂತೇಳಿ ಹೇಳ್ತಾ ಹೋಗ್ತೇನೆ. ರೀಸನ್ ಅಂತ ಹೇಳಿದರೆ ನೋಡಿ, ಬಿಸಿಲಿರುವುದಿಲ್ಲಲ್ವ, ಬಿಸಿಲಿರುವುದಿಲ್ಲ ಆ ಟೈಮಲ್ಲಿ ಇದು ಕಾಲು ಒರೆಸೋ ಮ್ಯಾಟು ಅಥವಾ ನಾವು ಮಲಗು ಬೆಡ್ ಅಥವಾ ನಾವು ಹೊರಗಡೆ ಹೋಗಿರುವಂಥ ವೆದರ್ ಸಹ ತಣ್ಣಗಾಗಿರ್ತದೆ. ಆ ಟೈಮಲ್ಲಿ ಏನೋ ಒಂದು ಅಲರ್ಜಿ ಆಗ್ಬೋದು ನಮಗೆ. ಅಥವಾ ಈ ಕ್ರಿಮಿಕೀಟ ಎಲ್ಲ ಸ್ವಲ್ಪ ತಣ್ಣನೆ ವೆದರಲ್ಲಿಯೇ ಜಾಸ್ತಿ ಅಲ್ವಾ ಬರುವುದು, ಅದಕ್ಕೆ ಅಂತೇಳಿ ಇದ್ದರೆ ಫ್ರೂಟ್ಸು, ಕೆಲವೊಂದು ಫ್ರೂಟ್ಸಲ್ಲಿ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಸಿಗ್ತದೆ ಅಂತೇಳಿ ನಮಗೆ ಏನಾದರೂ ಅಲರ್ಜಿದು ಅದೆಲ್ಲ ಇದ್ದರೆ ಖಂಡಿತ ಅದರಿಂದ ಕಮ್ಮಿ ಆಗ್ತದೆ. ಫ್ರೂಟ್ ನೋಡಿ, ಸೀಬೆಹಣ್ಣು, ಪಪ್ಪಾಯ, ಸೇಬು, ಮತ್ತು ಡ್ರೈ ಫ್ರೂಟ್ಸಲ್ಲಿ ಇದು ಒಣದ್ರಾಕ್ಷಿ, ಆಮೇಲೆ ಖರ್ಜೂರ ಅಂಥದ್ದೆಲ್ಲ ಸ್ವಲ್ಪ ಫ್ರೂಟ್ಸು ಅಂದರೆ ಡ್ರೈ ಫ್ರೂಟ್ಸ್ ಮತ್ತು ಫ್ರೂಟ್ ಎರಡೂ ಸಹ ನಾವು ತೊಗೊಳ್ಬೇಕಾಗ್ತದೆ. ಮಕ್ಕಳಿಗೆ ಸಹ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಿನ್ನಿಸ್ಬೇಕು ಈ ವೆದರಿಗೆ. ನೆಕ್ಸ್ಟ್ ಬಂದು ಅರಿಶಿಣ ಪುಡಿ. ಮೇನ್ ನಮಗೆ ಅರಿಶಿಣ ಪುಡಿ ತುಂಬ ಆ್ಯಂಟಿಬಯೋಟಿಕ್ ಅಂತಲೇ ಹೇಳ್ತಾರಲ್ವ, ಅದಕ್ಕೋಸ್ಕರ ಅದರಲ್ಲಿ ಕರ್ಕ್ಯೂಮಿನ್ ಅಂತೇಳಿ ಒಂದು ಅಂಶ ಇರ್ತದೆ, ಅದು ತುಂಬ ಒಳ್ಳೆಯದು. ಅದು ನಮ್ಮ ಇದು ಶೀತ ಎಲ್ಲ ಆದಾಗ ಕಿರಿಕಿರಿ ಎಲ್ಲ ಆಗ್ತದಲ್ಲ, ಅದನ್ನೆಲ್ಲ ಅದು ಕಮ್ಮಿ ಮಾಡ್ತದೆ. ನಿಮಗೆ ನನ್ನ ಸೌಂಡ್ ಕೇಳ್ತಾ ಉಂಟಲ್ಲ ಗೊತ್ತಿಲ್ಲ, ಯಾಕಂದರೆ ತುಂಬ ಶೆಕೆ, ಹಾಗಾಗಿ ಫ್ಯಾನ್ ಜೋರಾಗಿ ತಿರುಗ್ತಾ ಉಂಟು, ಸ್ವಲ್ಪ ಜೋರಾಗಿಯೇ ಮಾತಾಡ್ತಾ ಇದ್ದೇನೆ. ಅದನ್ನು ಏನು ಮಾಡಿ ಹೇಳಿದರೆ ನೀವು ಇದು ಹಾಲಲ್ಲಿ ರಾತ್ರಿ ಮಲಗು ಟೈಮಲ್ಲಿ ಏನಾದರೂ ಹಾಲು ಸ್ವಲ್ಪ ಉಗುರು ಬೆಚ್ಚಗೆ ಹಾಲು ಮಾಡಿ ಅದರಲ್ಲಿ ಸ್ವಲ್ಪ ಅರಿಶಿಣ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ಕುಡಿಬೋದು, ಅಥವಾ ಮಕ್ಕಳಿಗೆ ಸಹ ನೀವು ಕೊಡ್ಬೋದು. ಅದು ತುಂಬ ಹೆಲ್ತಿಗೆ ಬೆನಿಫಿಟ್ ಉಂಟು ಅದರಲ್ಲಿ. ಅದು ತುಂಬ ಜನರಿಗೆ ಗೊತ್ತಿರ್ಬೋದು. ಅಥವಾ ನಿಮಗೆ ದಪ್ಪ ಹಾಲು ಆಗುವುದಿಲ್ಲ, ಸ್ವಲ್ಪ ತೆಳು ಹಾಲಾದರೂ ಮಾಡಿ ಕೊಡ್ಬೋದು. ಇನ್ನೊಂದು ನಾನು ಹೋಮ್ ರೆಮಿಡಿ ಹೇಳುವುದು ಅಂತ ಹೇಳಿದರೆ, ಈಗ ಸ್ವಲ್ಪ ಲೈಟಾಗಿ ಜ್ವರ ಅಥವಾ ಮೈಕೈ ನೋವೆಲ್ಲ ಇರ್ತದಲ್ಲ, ಆವಾಗ ಬೆಳಿಗ್ಗೆ ಒಂದು ಗ್ಲಾಸಷ್ಟು, ಒಂದು ಸಣ್ಣ ಗ್ಲಾಸಷ್ಟು ನೀರನ್ನು ಬಿಸಿ ಮಾಡ್ಕೊಳ್ಳಿ. ಆ ಬಿಸಿ ನೀರಿಗೆ ಸ್ವಲ್ಪ ಅರಿಶಿಣ ಹುಡಿ ಹಾಕಿ ಮಿಕ್ಸ್ ಮಾಡಿ ಆ ನೀರನ್ನು ಕುಡೀರಿ. ಅದರಿಂದ ನಮಗೆ ಏನಾದರೂ ಬಾಡಿ ಹೀಟಾಗಿ ಜ್ವರ ಎಲ್ಲ ಬಂದರೆ ಅದರಿಂದ ಸ್ವಲ್ಪ ಕಮ್ಮಿ ಆಗ್ತದೆ. ನಾನು ಮೊದಲೇ ಹೇಳ್ತೇನೆ ನಿಮಗೆ, ಏನೇ ಇದ್ರೂ ಸಹ ನೀವು ಡಾಕ್ಟ್ರಿಗೆ ಕನ್ಸಲ್ಟ್ ಆಗಿ, ಇದೆಲ್ಲ ಅರ್ಜೆಂಟಿಗೆ ಸ್ವಲ್ಪ ನಾವು ಮಾಡ್ಕೊಳ್ಬೋದು ಅಷ್ಟೇ ಮನೆಯಲ್ಲಿ, ಮತ್ತು ಅದನ್ನೇ ಇದಲ್ಲ, ಡಾಕ್ಟ್ರಿಗೆ ಕನ್ಸಲ್ಟ್ ಆಗಿಯೇ ಮತ್ತು ನಮಗೆ ಟ್ರೀಟ್ಮೆಂಟ್ ತೊಗೊಂಡು ನಾವು ಇದು ಮಾಡ್ಕೊಳ್ಬೋದು. ಇದು ಎಲ್ಲ ಅರ್ಜೆಂಟಿಗೆ ಮನೇಲಿ ಹೋಮ್ ರೆಮಿಡಿ ಬೆಸ್ಟ್, ಇದರಲ್ಲಿ ಸೈಡ್ ಎಫೆಕ್ಟ್ ಏನಿಲ್ಲ.
ಮಾಡ್ಕೊಳ್ಬೋದು. ಅಂದರೆ ನಾನು ನಮ್ಮ ಮನೇಲಿ ಹಾಗೇನೆ ಮಾಡೋದು, ನನಗೆ ಆಗಲಿ ಮಗನಿಗಾಗಲಿ. ನಾನು ಸ್ವಲ್ಪ ಇದು ನೀರು ಬಿಸಿ ಮಾಡಿ ಅದರಲ್ಲಿ ಸ್ವಲ್ಪ ಅರಿಶಿನ ಹುಡಿ ಹಾಕಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ನಾವು ತಗೊಳ್ತೇವೆ. ವಿಟಮಿನ್ ಸಿ ಇರುವ ಅಂಶ ಯಾವುದರಲ್ಲಿ ಉಂಟು ಅದನ್ನು ಸಹ ಜಾಸ್ತಿ ನಾವು ತಗೊಳ್ಬೇಕು. ನಿಂಬೆ ಹಣ್ಣಲ್ಲಿ ಇರ್ತದೆ, ಕಿತ್ತಳೆ ಹಣ್ಣಲ್ಲೆಲ್ಲ ಇರ್ತದಲ್ಲ, ಹಾಗೆ ನಿಂಬೆ ಹಣ್ಣಿನ ಸ್ವಲ್ಪ ಜ್ಯೂಸ್ ಮಾಡಿ ಕುಡಿಬೋದು ಅಥವಾ ಕಿತ್ತಳೆ ಹಣ್ಣು ತಿನ್ಬೋದು. ಕಿತ್ತಳೆ ಹಣ್ಣು ತಿನ್ನಬಾರ್ದು ಹೇಳ್ತಾರೆ ಅವರು, ಆದರೆ ಈ ಸೀಸನಿಗೆ ಯಾವ ಫ್ರೂಟ್ ನಮಗೆ ಸಿಗ್ತದೆ, ಜಾಸ್ತಿಯಾಗಿ ಬರ್ತದೆ, ಆ ಫ್ರೂಟನ್ನು ನಾವು ಜಾಸ್ತಿಯಾಗಿ ತಗೊಳ್ಬೇಕು. ಕೆಲವರಿಗೆ ಆಗ್ಬೋದು, ಕೆಲವರಿಗೆ ಆಗದೇ ಇರ್ಬೋದು. ಸ್ಮೆಲ್ ಬರ್ತದೆ ಮಾತ್ರ ಇದರಲ್ಲಿ. ಈರುಳ್ಳಿಯನ್ನು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಳ್ಬೇಕು. ಅದೊಂದು 10 ತಾಸಾದರೂ ಬಿಡಬೇಕು. 10 ತಾಸು ಆದ ನಂತರ ಅದು ಸ್ವಲ್ಪ ಸ್ವಲ್ಪ ಕುಡಿಬೇಕು. ಒಂದು 2 ಟೈಮ್ ಕುಡಿದ್ರೆ ಸಾಕು, ಸ್ವಲ್ಪ ಸ್ವಲ್ಪ 2 ಟೈಮ್ ಕುಡಿದ್ರೆ ಸಾಕು. ಆದರೆ ಕುಡೀರಿ, ಇಲ್ಲ ಅಂತ ಹೇಳಿದರೆ ಬೇಡ. ಯಾಕಂತೇಳಿ ಆ ಸ್ಮೆಲ್ಲಿಗೆ ಒಬ್ಬರಿಗೆ ವಾಮಿಟ್ ಸಹ ಆಗ್ಬೋದು. ಅದಕ್ಕೆ ನಾನು ಅಷ್ಟು ಸಜೆಷನ್ ಕೊಡೋದಿಲ್ಲ ಇದಕ್ಕೆ, ಕುಡೀರಿ ಅಂತೇಳಿ. ತುಂಬ ಸ್ಮೆಲ್ ಬರ್ತದೆ ನೀರುಳ್ಳಿಯಲ್ಲಿ. ಒಂದು ಬೆಸ್ಟ್ ರೆಮಿಡಿ ಹೇಳಿದರೆ ನೆಲ್ಲಿಕಾಯಿ ಪುಡಿ ಮತ್ತು ದಾಲ್ಚಿನ್ನಿ ಪುಡಿ. ಇದನ್ನು ಸ್ವಲ್ಪ ಸ್ವಲ್ಪ, ಜಾಸ್ತಿ ಅಲ್ಲ, ಒಂದು ಅರ್ಧ ಟೀ ಸ್ಪೂನು ನೆಲ್ಲಿಕಾಯಿ ಪುಡಿ ಮತ್ತು ಒಂದು ಕಾಲು ಟೀ ಸ್ಪೂನ್ ಅಷ್ಟು ದಾಲ್ಚಿನ್ನಿ ಪೌಡರ್ ಸಾಕಾಗ್ತದೆ. ಉಗುರು ಬೆಚ್ಚಗಿನ ನೀರು ತಗೊಂಡು ಅದರಲ್ಲಿ 2 ಪೌಡರನ್ನು ಮಿಕ್ಸ್ ಮಾಡಿ ಕುಡಿಬೇಕು. ಇದು ಮೇನ್ ಹೇಳಿದರೆ ನಮಗೆ ಅಲರ್ಜಿ ಪ್ರಾಬ್ಲಮ್ ಸಹ ಸಾಲ್ವ್ ಆಗ್ತದೆ. ಅದಂತ ಹೇಳಿದರೆ ನಮಗೆ ಮೂಗು ಮತ್ತು ಈ ಗಂಟಲು ನಮಗೆ ಕಟ್ಟಿದಾಗೆ ಆಗ್ತದಲ್ಲ ಕಫ ಎಲ್ಲ ಇದ್ದಾಗ, ಅದು ಸಹ ಕ್ಲಿಯರ್ ಆಗ್ತದೆ ಆ ನೀರಲ್ಲಿ. ಸ್ವಲ್ಪ ಬಿಸಿ ನೀರಲ್ಲಿ, ಜಾಸ್ತಿ ಅಲ್ಲ, ಉಗುರು ಬೆಚ್ಚಗೆ ನೀರು ಹೇಳ್ತಾರಲ್ಲ ಹಾಗೆ, ಅದರಲ್ಲಿ ಇದನ್ನು ಮಿಕ್ಸ್ ಮಾಡಿ ಕುಡಿಬೇಕು. ಇನ್ನೊಂದು ಬೆಸ್ಟ್ ಮನೇಲಿ ಎಲ್ಲರ ಮನೇಲಿ ಇರುವಂಥದ್ದು ತುಳಸಿ ಎಲೆ. ತುಳಸಿ ಎಲೆಯಲ್ಲಿ ಸಹ ನಾವು ಒಂದು ಕಷಾಯ ಥರ ಮಾಡಿ ಸಹ ಕುಡಿಬೋದು. ನೀರು ಬಿಸಿ ಮಾಡಿ ತುಳಸಿ ಎಲೆ ಹಾಕಿ ಕುದಿ ತರಿಸಿ ಅದು ಸಹ ಕುಡಿಬೋದು ಸ್ವಲ್ಪ ಸ್ವಲ್ಪ. ಅದು ಸಹ ತುಂಬ ಒಳ್ಳೆಯದು, ಎಲ್ಲರ ಮನೇಲಿ ಸಹ ಇರ್ತದೆ ಇದು. ಈಗ ಇದು ಮೇನ್ ಅಂತ ಹೇಳಿದ್ರೆ ಕೆಮ್ಮು ಮತ್ತು ತಲೆನೋವನ್ನು ಸ್ವಲ್ಪ ಕಮ್ಮಿ ಆಗ್ತದೆ ಈ ಕಷಾಯ ಕುಡಿಯೋದಕ್ಕೋಸ್ಕರ. ಪುದೀನ ಸೊಪ್ಪಿನ ಕಷಾಯ ಸಹ ಮಾಡಿ ಕುಡಿತಾರೆ, ಅಥವಾ ಪುದೀನ ಸೊಪ್ಪು ಹಾಗೆ ತಿನ್ನೋದಕ್ಕಿಂತ ಕಷಾಯ ಮಾಡಿ ಕುಡಿದ್ರೆ ಒಳ್ಳೆಯದು. ಯಾಕಂದರೆ ಅದು ಸ್ವಲ್ಪ ಖಾರ ಸಹ ಇರ್ತದೆ, ತಿನ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನೀವು ಸ್ವಲ್ಪ ನೀರು ಬಿಸಿ ಮಾಡಿ ಈ ಸೊಪ್ಪನ್ನು ಹಾಕಿ ಕಷಾಯ ಮಾಡಿ ಕುಡಿಬೋದು. ಇದು ನಮಗೆ ಅಕ್ಷಿ ಅಕ್ಷಿ ಬರ್ತಲ್ಲ ಸೀನು, ಆ ಸೀನನ್ನು ಸ್ವಲ್ಪ ಕಮ್ಮಿ ಮಾಡ್ತದೆ ಈ ಪುದೀನ ಎಲೆ ಕಷಾಯ. ನಂತರ ತುಪ್ಪ, ತುಪ್ಪ ತುಂಬ ಸಹ ಒಳ್ಳೆಯದಲ್ವ. ತುಪ್ಪನ ನೀವು ಈಗ ಬಿಸಿ ಅನ್ನ ಊಟ ಮಾಡುವಾಗ ಸ್ವಲ್ಪ, ಅಥವಾ ದೋಸೆ ಅಂಥದ್ದೆಲ್ಲ ಮಾಡುವಾಗ ಸ್ವಲ್ಪ ಬಿಸಿ ಬಿಸಿ ಇರುವ ಆಹಾರಕ್ಕೇ ತುಪ್ಪ ಹಾಕ್ಕೊಳ್ಬೇಕು. ತಣ್ಣಗಿರುವ ಆಹಾರಕ್ಕೆ ತುಪ್ಪ ಹಾಕಿ ತಿನ್ನಬಾರ್ದು, ಅದು ಡೈಜೆಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಬಿಸಿ ಇರುವ ಆಹಾರಕ್ಕೇ ಇದನ್ನೆಲ್ಲ ಹಾಕಿ ನೀವು ತೊಗೊಂಡ್ರೆ, ತುಪ್ಪ ತೊಗೊಂಡ್ರೆ ಸ್ವಲ್ಪ ಅಲರ್ಜಿ ಪ್ರಾಬ್ಲಮ್ಸ್ ಅಷ್ಟು, ಅಂದರೆ ಬಾಡಿ ಸ್ಟ್ರಾಂಗ್ ಆಗ್ತದಲ್ವ. ಹಾಗೆ ಆದಾಗ ಬಾಡಿ ಸ್ಟ್ರಾಂಗ್ ಯಾವಾಗ ನಮಗೆ ಆಗ್ತದ ಆಗ ನಮ್ಮ ಅಲರ್ಜಿ ಪ್ರಾಬ್ಲಮ್ಸ್ ಸಾಲ್ವ್ ಆಗ್ತದೆ, ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಹಾಗೆಯೇ ಮೂಗು ಬ್ಲಾಕ್ ಆಗೋದು ಅದರಿಂದೆಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ. ಖಂಡಿತ ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗೇ ಸಪೋರ್ಟು ಮಾಡ್ತಾ ಇರಿ. ನನಗೆ ತುಂಬ ಅಂತೇಳಿದರೆ ತುಂಬ ಖುಷಿ ಆಗ್ತಾ ಇದೆ ಇವತ್ತು. ತುಂಬ thanks ನಿಮಗೆ.
ನನ್ನ ಒಂದು ಕನಸೊಂದು ಸ್ವಲ್ಪ ಆದರೂ ಈಡೇರ್ತೇನೋ ಅಂತೇಳಿ ಅಂದ್ಕೊಳ್ತೇನೆ ನಾನು. ನನ್ನ ಟಿಪ್ಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಕೆಲವೊಂದು ಟಿಪ್ಸ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ.
ನೋಡಿ, ನಾನಿಲ್ಲಿ ಹುಣಸೆ ಹಣ್ಣು ತಂದಿಟ್ಕೊಂಡಿದ್ದೆ, ಜಾಸ್ತಿ ತರಲಿಲ್ಲ, ಸ್ವಲ್ಪ ತಂದಿದ್ದೇನೆ. ಅದರಲ್ಲಿ ಇರುವಂಥ ನಾರೆಲ್ಲ ತೆಗೆದು ನೋಡಿ ಸಪ್ರೇಟ್ ಮಾಡಿ ಇಟ್ಟಿದ್ದೇನೆ. ಇದನ್ನೆಲ್ಲ ಕ್ಲೀನಾಗಿ ಇಟ್ಟರೆ, ನಾವು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನದ ತನಕ ಏನಾಗೋದಿಲ್ಲ ಹುಳಿ. ಅದಕ್ಕೆ ಸಹ ಕೆಲವರು ಉಪ್ಪೆಲ್ಲ ಹಾಕಿ ಸ್ವಲ್ಪ ಗುದ್ದಿ ಎಲ್ಲ ಇಡ್ತಾರಲ್ವ, ತುಂಬ ತಂದರೆ ಇದು ನಾನು ಸ್ವಲ್ಪ ತಂದಿದ್ದೇನೆ ನೋಡಿ. ಇದನ್ನೆಲ್ಲ ನಾವು ಯೂಸ್ ಮಾಡ್ಬೋದು ಪಾತ್ರೆ ತಿಕ್ಕಲಿಕ್ಕೆ ಅಂತೇಳಿದರೆ, ಇದು ದೇವರದ್ದು ಪಾತ್ರೆ ಎಲ್ಲ ಇರ್ತದಲ್ಲ, ಅದೆಲ್ಲ ತಿಕ್ಕಲಿಕ್ಕೆ ನಾವು ಯೂಸ್ ಮಾಡ್ಬೋದು. ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಹಿತ್ತಾಳೆ ಅಥವಾ ತಾಮ್ರದ ಪಾತ್ರೆಯನ್ನು ತಿಕ್ಬೋದು. ಇದರಲ್ಲಿ ತುಂಬ ಕ್ಲೀನ್ ಆಗ್ತದೆ ಇದರಲ್ಲಿ ತಿಕ್ಕಿದರೆ. ಹಾಗೆ ನೋಡಿ, ಇಲ್ಲಿ ನಾನು ಹುಳಿಯೆಲ್ಲ ಕ್ಲೀನ್ ಮಾಡಿ ಒಂದು ಕವರಲ್ಲಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಅಂತೇಳಿದರೆ ಸ್ವಲ್ಪ ನಾವು ಒಣಮೆಣಸು ಉಂಟಲ್ಲ, ಉದ್ದ ಮೆಣಸು, ಕೆಂಪು ಮೆಣಸು, ಅದರದ್ದು ಬೀಜ ತೆಗೆದು ಇದಕ್ಕೆ ನಾನೀಗ ಹಾಕ್ಕೊಳ್ತೇನೆ. ನೋಡಿ, ಸ್ವಲ್ಪ ಬೀಜ ತೆಗೆದು ಇಟ್ಕೊಂಡಿದ್ದೆ ನಾನು. ಅಂದರೆ ಹುಳಿ ಕ್ವಾಂಟಿಟಿ ಕಮ್ಮಿ, 1/4 kg ಅಷ್ಟುಂಟು. ಸ್ವಲ್ಪ ಬೀಜ ಇದಕ್ಕೆ ಹಾಕಿ ಇಟ್ಕೊಂಡ್ರೆ ಹುಳಿ ಹಾಳಾಗೋದಿಲ್ಲ, ಫ್ರೆಶ್ ಆಗಿಯೇ ಇರ್ತದೆ. ಹಾಗೆಯೇ ಇದು ಬೀಜ ಹಾಕಿದ ನಂತರ ಚೆಂದ ಮಿಕ್ಸ್ ಮಾಡ್ಕೊಳ್ಬೇಕೀಗ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಂಟೈನರಲ್ಲಿ ಹಾಕಿ ಇಟ್ಕೊಳ್ಬೇಕು. ಇದರಲ್ಲಿ ನೋಡಿ ವೇಸ್ಟ್ ಆಗುವಂಥದ್ದು ಎಂಥದ್ದು ಇಲ್ಲ ಅಲ್ಲ, ಅದರ ನಾರೆಲ್ಲ ತೆಗೆದ್ರೆ ಅದರಲ್ಲಿ ಸಹ ಹುಳಿ ಅಂಶ ಇರ್ತದೆ. ಇದೀಗ ನೋಡಿ, ನಾನು ಒಂದು ಕಂಟೈನರಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೇನೆ. ಇದು ತುಂಬ ದಿನ ತನಕ ಆರಾಮಲ್ಲಿ ಯೂಸ್ ಮಾಡ್ಬೋದು, ಏನಾಗೋದಿಲ್ಲ. ಮುಚ್ಚಳ ಮಾತ್ರ ಟೈಟಾಗಿ ಇರಬೇಕಾಗ್ತದೆ. ಹಾಗೆಯೇ ನೆಕ್ಸ್ಟ್ ಬಂದು ನೋಡಿ, ನಾನಿಲ್ಲಿ ರವೆ ಇಟ್ಕೊಂಡಿದ್ದೇನೆ. ಒಂದು ಕವರಲ್ಲಿ ರವೆ ಉಂಟು, ನಾನು ಸ್ವಲ್ಪ ತೆಗೆದು ಸಜ್ಜಿಗೆ ಮಾಡಿದ್ದೆ. ಇನ್ನು ಉಳಿದ ರವನ ನಾನು ಪ್ಯಾಕ್ ಮಾಡಿ ಇಡ್ತಾ ಇದ್ದೇನೆ. ನೋಡಿ, ಈ ಥರ ಪ್ಯಾಕ್ ಮಾಡ್ಕೊಳ್ಬೇಕು, ಏನಾಗೋದಿಲ್ಲ, ಒಂದು ಚೂರು ಸಹ ಬೀಳುವುದಿಲ್ಲ ಈ ಥರ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ. ಈ ಥರ ಫೋಲ್ಡ್ ಮಾಡಬೇಕು, ಎರಡು ಸೈಡಿಂದ ಫೋಲ್ಡ್ ಮಾಡಿ ಪುನಃ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಇದಕ್ಕೆ ಈಗ ಒಂದು ರಬ್ಬರ್ ಬ್ಯಾಂಡ್ ಹಾಕ್ತೇನೆ. ರಬ್ಬರ್ ಬ್ಯಾಂಡ್ ಬೇಡ ಅಂತೇಳಿದರೆ ನೀವು ಸ್ವಲ್ಪ ಫೋಲ್ಡ್ ಮಾಡ್ತೀರಲ್ಲ, ಆವಾಗಲೇ ನೀವು ಇದಕ್ಕೆ ಸ್ಟೆಪ್ಲರನ್ನು, ಪಿನ್ನನ್ನು ಇದಕ್ಕೆ ಹಾಕಿಟ್ಕೊಳ್ಬೋದು. ಇಲ್ಲ ಅಂತೇಳಿ ಸ್ವಲ್ಪ ಬಿಸಿ ಮಾಡಿ ಕವರನ್ನು ಫೋಲ್ಡ್ ಮಾಡಿ ಇಟ್ಕೊಳ್ಬೋದು, ಇದು ನೋಡಿ, ಇದು ಬೆಸ್ಟ್ ಒಂದು ಐಡಿಯಾ ನಿಮ್ಗೆ ಹೇಳ್ತಾ ಇದ್ದೇನೆ. ಈ ಥರ ಒಂದು ಸೋಪ್ ಇದ್ದರೆ, ಇದೇ ಸೋಪ್ ಅಂತಲ್ಲ, ನೀವು ಯೂಸ್ ಮಾಡಿದ್ದು ಸೋಪ್ ಇದ್ದರೂ ಸಹ ಆಗ್ತದೆ. ಈ ಥರ ಒಂದು ದೀಪ ತಗೊಳ್ಳಿ, ರೌಂಡ್ ಶೇಪ್ ಇದ್ದರೆ ಒಳ್ಳೆಯದಾಗ್ತದೆ. ಈ ಥರ ಇರಬಾರ್ದು, ರೌಂಡ್ ಶೇಪಲ್ಲಿದ್ದರೆ ಮಣ್ಣಿನ ದೀಪ ತುಂಬ ಒಳ್ಳೆಯದು. ಮಣ್ಣಿನ ದೀಪ ಬೇಕಂತೇನಿಲ್ಲ, ನೀವು ಒಂದು ಪ್ಲ್ಯಾಸ್ಟಿಕ್ ಸಣ್ಣ ಡಬ್ಬ ಇದ್ದರೆ ಸಹ ಆಗ್ತದೆ, ಅಥವಾ ಸ್ಟೀಲಿದು ಸಣ್ಣದೊಂದು ಕಂಟೈನರ್ ಥರ ಇದ್ದರೆ ಸಹ ಅದು ಸಹ ಆಗ್ತದೆ. ನೋಡಿ, ಈ ಥರ ಸ್ವಲ್ಪ ಸೋಪು ಅದರಲ್ಲಿ ಕಟ್ ಮಾಡಿ ಹಾಕೊಳ್ಳಿ, ತುರಿದು ಸಹ ಹಾಕ್ಕೊಳ್ಬೋದು ನೀವು. ನಾನು ಹೇಳಿದ ನಿಮಗೆ ಹೊಸ ಸೋಪೇ ಬೇಕಂತೇನಿಲ್ಲ, ನೀವು ಯೂಸ್ ಮಾಡಿದ ಸೋಪು ಸ್ವಲ್ಪ ಒಣಗಿರ್ತದಲ್ಲ, ಹಸಿ ಅಂದರೆ ಒದ್ದೆ ಇರಬಾರ್ದು. ಈಗ ಇದಕ್ಕೆ ನಾನು ಕರ್ಪೂರನ ಈ ಥರ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ತುಂಬ ಒಳ್ಳೆ ಅರೋಮ ಬರ್ತದೆ ಮಾತ್ರ ಇದರಲ್ಲಿ. ನೀವು ಖಂಡಿತ ಇದನ್ನು ಮಾಡಿ ನೀವು ಮನೆಯಲ್ಲಿ, ತುಂಬ ಖುಷಿ ಆಗ್ತದೆ ಮಾತ್ರ ಈ ಸ್ಮೆಲ್ಲಿಗೆ. ಇದಕ್ಕೆ ನಾನೀಗ ನೋಡಿ, ಇದು ಪೇಪರ್ ಇದಕ್ಕೆ ತೊಗೊಂಡಿದ್ದೇನೆ. ನೀವು ಇದು ನಿಮ್ಮ ಮನೇಲಿ ಇಲ್ಲ ಅಂತ ಹೇಳಿದರೆ ಪ್ಲಾಸ್ಟಿಕ್ ಪೇಪರ್ ಸಹ ಆಗ್ತದೆ, ಆಯಿತಾ. ಇಲ್ಲ ಅಂತೇಳಿದರೆ ನ್ಯೂಸ್ ಪೇಪರ್ ಇರ್ತದಲ್ಲ, ಅದು ಸಹ ಆಗ್ತದೆ. ಈ ಥರ ಗಟ್ಟಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ನೀವು ರಬ್ಬರ್ ಬ್ಯಾಂಡ್ ಸಹ ಹಾಕ್ಕೊಳ್ಬೋದು. ನಾನೊಂದು ರಬ್ಬರ್ ಬ್ಯಾಂಡ್ ಹಾಕ್ತೇನೆ. ಇಲ್ಲ ಅಂತೇಳಿದರೆ ನೂಲಲ್ಲಿ ಸಹ ನೀವು ಕಟ್ಕೊಳ್ಬೋದು.
ಟೈಟಾಗಿ ಮಾತ್ರ ಇದನ್ನು ಕಟ್ಟಿ. ನಾನಿಲ್ಲಿ ರಬ್ಬರ್ ಬ್ಯಾಂಡ್ ಹಾಕಿದ್ದೇನೆ ನೋಡಿ. ಈ ಥರ ಆದಮೇಲೆ ಇದಕ್ಕೀಗ ಸೂಜಿ ಅಥವಾ ಏನಾದರೂ ಒಂದು ಕಡ್ಡಿ ಇದ್ದರೆ ನೀವು ಇದನ್ನು ಹೋಲ್ ಮಾಡ್ಕೊಳ್ಬೇಕು. ಈಗ ಸಣ್ಣ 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 ಸಣ್ಣದಾಗಿ ಹೋಲ್ ಮಾಡ್ಕೊಳ್ಬೇಕು. ಅಂದರೆ ಅದರದ್ದು ಪರಿಮಳ ಸ್ವಲ್ಪ ಹೊರಗಡೆ ಬರಬೇಕಲ್ಲ ಈಗ, ಅದಕ್ಕೇ ಈ ಥರ ಹೋಲ್ ಮಾಡ್ಕೊಳ್ಳಿ. ತುಂಬ ಒಳ್ಳೆಯದು ಇದು ಪರಿಮಳ ಬರ್ತದೆ ಮಾತ್ರ. ಖಂಡಿತ ಇದನ್ನು ನೀವು ಯೂಸ್ ಮಾಡಿ ನೋಡಿ. ಹಾಗೆಯೇ ಯಾರಾದರೂ ಹೊಸಬರು ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದೀಗ ರೆಡಿ ಆಯಿತು. ನಾನು ಇದನ್ನೀಗ ರಬ್ಬರ್ ಬ್ಯಾಂಡ್ ಹೋಯಿತು, ಪುನಃ ಹಾಕ್ತೇನೆ. ರಬ್ಬರ್ ಬ್ಯಾಂಡೆಲ್ಲ ಟೈಟ್ ಮಾಡಿ ಹಾಕಿ ನೋಡಿ. ನಾನಿಲ್ಲಿ ನನ್ನ ಮಗನ ಬಟ್ಟೆ ಇದು ಕಪಾಟಲ್ಲಿ ನಾನು ಇಡ್ತಾ ಇದ್ದೇನೆ. ತುಂಬ ಪರಿಮಳ ಅವನಿಗೆ ಸಹ ಖುಷಿ ಆಯಿತು. ಅವನು ಹೇಳ್ತಾ ಇದ್ದ ತುಂಬ ಚೆಂದ ಪರಿಮಳ ಬರ್ತಾ ಉಂಟಲ್ಲ ಅಂತೇಳಿ. ಇನ್ನೊಂದು ನಾನು ಹೇಳ್ತೇನೆ ನೋಡಿ. ಈಗ ಸೋಪ್ ತೊಗೊಂಡಿದ್ದೇನೆ ನಾನು, ನಿಮ್ಗೆ ಅದೇ ಸೋಪ್ ತೋರಿಸ್ತಾ ಇದ್ದೇನೆ. ಯಾವುದೇ ಸೋಪ್ ಆಗ್ಬೋದು. ಅದಕ್ಕೆ ನೋಡಿ ಸ್ವಲ್ಪ ಲವಂಗ ಎಲ್ಲ ಚುಚ್ಚಿ ಇಟ್ಕೊಳ್ಬೇಕು. ಇದು ಸಹ ಬೆಸ್ಟ್ ಅಂತ ಹೇಳ್ತೇನೆ ನಾನು. ಇದೆಲ್ಲ ನೋಡಿ ಏನು ಸಹ ಅಥವಾ ಹೊರಗಡೆಯಿಂದ ಏನು ಅದು ಪರ್ಫ್ಯೂಮು ಅಂಥದ್ದೆಲ್ಲ ಏನು ತರಬೇಕಂತೇನಿಲ್ಲ. ಈ ಥರ ಸೋಪ್ ಇದ್ದರೆ ಅದಕ್ಕೆ ನೋಡಿ ಸ್ವಲ್ಪ ಲವಂಗ ಎಲ್ಲ ಚುಚ್ಚಿ ಇಡಬೇಕಾಗ್ತದೆ. ನಾನು ಸ್ವಲ್ಪ ಲವಂಗ ಹಾಕಿದ್ದೇನೆ, ಸ್ವಲ್ಪ ಜಾಸ್ತಿ ಲವಂಗ ನೀವು ಇದಕ್ಕೆ ಚುಚ್ಚಿ ಇಟ್ಕೊಳ್ಳಿ. ಇದೇ ಥರ ನೀವು ನಿಂಬೆಹಣ್ಣಿಗೆ ಸಹ ಇದೇ ಥರ ಲವಂಗ ಚುಚ್ಚಿ ಇಡ್ಬೋದು. ಅಂದರೆ ಲಿಂಬೆಹಣ್ಣು ಕಟ್ ಮಾಡಿ ಚುಚ್ಚಿ ಇಟ್ಟು ನೀವು ಬೇಸಿನ ಹತ್ರ ಅಲ್ಲೆಲ್ಲ ಇಟ್ಕೊಳ್ಬೋದು. ನೋಡಿ ಇದಕ್ಕೆ ಚುಚ್ಚಿ ಆಯ್ತು, ಇದಕ್ಕೆ ಸ್ವಲ್ಪ ಜಾಸ್ತಿ ಲವಂಗ ಹಾಕ್ಕೊಳ್ಳಿ. ಈಗ ಇದನ್ನು ನೀವು ಈ ಪೇಪರಲ್ಲಿ ನೀವು ಅಡಿಯಲ್ಲಿ ಅಂತ ಹೇಳಿದರೆ ಅಡಿ ಸ್ವಲ್ಪ ಪ್ಯಾಕ್ ಮಾಡಿ ಇಟ್ಕೊಳ್ಬೋದು. ಸ್ವಲ್ಪ ಅಂದರೆ ಇದಾಗ್ತದೇನೋ ಅಂತೇಳಿ ನಾವು ಕಪಾಟಲ್ಲಿ ಇಟ್ಟಾಗ ಈ ಥರ ಪ್ಯಾಕ್ ಮಾಡ್ಬೋದು, ಆಯಿತಾ. ಇಲ್ಲ ಅಂತ ಹೇಳಿದರೆ ಆ ಸೋಪಿದೇ ಕವರ್ ಇರ್ತದಲ್ಲ, ಆ ಕವರಲ್ಲಿ ನೀವು ಇಟ್ಟು ಅದೊಂದು ಸ್ವಲ್ಪ ಸೈಡಿಗೆಲ್ಲ ಪ್ಯಾಕ್ ಮಾಡ್ಬೋದು. ಹಾಗೆ ಸಹ ಮಾಡ್ಬೋದು. ನಿಮಗೆ ಯಾವುದು ಇದಾಗ್ತದೆ ಆ ಥರ ಮಾಡಿ. ನಾನು ಇಲ್ಲಿಗೆ ಸ್ವಲ್ಪ ಫೋಲ್ಡ್ ಮಾಡಿ ಒಂದು ಪ್ಯಾಕ್ ಥರ ಮಾಡ್ತೇನೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ನೋಡಿ, ಅಲ್ಲಿ ಮನೇಲಿರುವಂಥದ್ದು ಅಲ್ವಾ ಇದೆಲ್ಲ. ನೋಡಿ ಈ ಥರ ನಾನು ಫೋಲ್ಡ್ ಮಾಡಿದ್ದೇನೆ. ಈಗ ಅದರಲ್ಲಿ ಸೋಪ್ ಇಡ್ತೇನೆ. ಈ ಸೋಪನ್ನು ನಾವು ಗೋಡ್ರೇಜಲ್ಲಿ ಸಹ ಇಡ್ಬೋದು, ಹಾಗೆಯೇ ಒಂದು ಕಪಾಟಲ್ಲಿ ಇಡ್ಬೋದು, ಅಥವಾ ಎಲ್ಲಿ ನಮಗೆ ಸ್ವಲ್ಪ ಸ್ಮೆಲ್ ಥರ ಬರ್ತದೆ ಅಲ್ಲೆಲ್ಲ ಇದನ್ನು ಇಡ್ಬೋದು. ಬಟ್ಟೆ ಅಲ್ಲಿ ಇಟ್ಟರೆ ಬಟ್ಟೆ ಸಹ ಒಂಥರ ಸ್ಮೆಲ್ ಚೆಂದ ಬರ್ತದಲ್ಲ.
ನಿಮಗೆ ಇಷ್ಟು ವಿಡಿಯೋ ಶೇರ್ ಮಾಡಿದ್ದೇನೆ. ಕೆಲವೊಂದು ವಿಡಿಯೋ ಸಹ ಇನ್ನೂ ಸಹ ನಿಮಗೆ ಶೇರ್ ಮಾಡಲಿಕ್ಕೆ ಉಂಟು, ತುಂಬ ಉಂಟು ಶೇರ್ ಮಾಡಲಿಕ್ಕೆ. ಹಾಗೆಯೇ ಒಂದೊಂದೇ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಇಷ್ಟು ವಿಡಿಯೋದಲ್ಲಿ ಯಾವುದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಮತ್ತು ನಿಮ್ಗೆ ಏನಾದರೂ ವಿಡಿಯೋ ಬೇಕಿದ್ದರೆ ಖಂಡಿತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನಿಮಗೆ ಆ ವಿಡಿಯೋ ನನಗೆ ಗೊತ್ತಿದ್ದರೆ ಖಂಡಿತ ನಿಮಗೆ ಆ ವಿಡಿಯೋ ಮಾಡಿ ನಾನು ಹೇಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.